ಬಸವಕಲ್ಯಾಣ ತಾಲೂಕಿನಲ್ಲಿ ವಾಹನ ಸವಾರರ ಪರದಾಟವನ್ನ ಕೇಳಲಾಗ್ತಾ ಇಲ್ಲ. ಬಸವಕಲ್ಯಾಣ ತಾಲೂಕಿನಲ್ಲಿ ವಾಹನ ಸವಾರರು ಪರದಾಡ್ತಿದ್ದಾರೆ. ಬೇಲೂರು ಗ್ರಾಮದ ಮುಖ್ಯ ರಸ್ತೆಗಳಲ್ಲಿ ಗುಂಡಿಗಳದ್ದೇ ಕಾರುಬಾರಾಗಿದೆ. ಬೇಲೂರು ಗ್ರಾಮದ ಮುಖ್ಯ ರಸ್ತೆಗಳಲ್ಲಿ ಗುಂಡಿಗಳೇ ಎದ್ದು ಕಾಣಿಸ್ತಾ ಇವೆ. ಬೇಲೂರು ಬೇಟಬಾಲ ಕುಂದ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆಯಲ್ಲಿ ಗುಂಡಿಗಳದ್ದೇ ದರ್ಬಾರಾಗಿದೆ. ರಸ್ತೆಗಳಲ್ಲಿ ಗುಂಡಿಗಳಿದೆಯೋ ಅಥವಾ ಗುಂಡಿಗಳಲ್ಲಿ ರಸ್ತೆಯೋ ಅಂತ ಒಂದು ರೀತಿಯಾಗಿ ಕಾಣಿಸ್ತಾ ಇದೆ. ಮಳೆಯ ನೀರಿನಿಂದ ಗುಂಡಿಗಳು ತುಂಬಿ ವಾಹನ ಸವಾರರಿಗೆ ತೊಂದರೆ ಉಂಟಾಗ್ತಾ ಇದೆ, ಓಡಾಡ್ಲಿಕ್ಕೆ ಕಷ್ಟವಾಗ್ತಾ ಇದೆ. ರಸ್ತೆ ಹದಗೆಟ್ಟಿದ್ರು ಕೂಡ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಬೇಲೂರು ಗ್ರಾಮದ ಬ್ರಿಡ್ಜ್ ಬಳಿಯ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಇದನ್ನು ಕೂಡ ಯಾರು ಗಮನವನ್ನ ಹರಿಸ್ತಾ ಇಲ್ಲ. ವಾಹನ ಸವಾರರು ಭಯದಲ್ಲಿ ಓಡ ಓಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲಿ ಆ ರಸ್ತೆಯ ತುಂಬೆಲ್ಲ ಗುಂಡಿಗಳದ್ದೇ ದರ್ಬಾರಾಗಿದೆ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಸ್ಥಳೀಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ, ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನಲ್ಲಿ ವಾಹನ ಸವಾರರ ಪರಿಸ್ಥಿತಿಯನ್ನ ಹೇಳತೀರದು, ಆ ರೀತಿಯಾಗಿದೆ ಅಲ್ಲಿನ ರಸ್ತೆಗಳಲ್ಲಿ. ಬೇಲೂರು ಗ್ರಾಮದ ಮುಖ್ಯ ರಸ್ತೆಗಳಲ್ಲಿ ಗುಂಡಿಗಳಲ್ಲಿ ಹೆಚ್ಚಾಗಿ ಮಳೆ ಆಗ್ತಾ ಇರುವ ಕಾರಣ ಗುಂಡಿಗಳಲ್ಲಿ ನೀರು ತುಂಬಿದೆ. ಆ ನೀರು ತುಂಬಿದ್ದು ವಾಹನ ಸವಾರರು ಓಡಾಡಲು ಪರದಾಡುವಂತಹ ಪರಿಸ್ಥಿತಿ ಇದೆ. ರಸ್ತೆಗಳಲ್ಲಿ ಗುಂಡಿಗಳಿದೆಯೋ ಅಥವಾ ಗುಂಡಿಗಳಲ್ಲೇ ರಸ್ತೆ ಇದೆಯೋ ಅನ್ನೋದು ಈಗ ಇಲ್ಲೊಂದು ಯಕ್ಷ ಪ್ರಶ್ನೆ ಆಗಿದೆ. ಮಳೆಯ ನೀರಿನಿಂದ ಗುಂಡಿಗಳು ತುಂಬಿ ವಾಹನ ಸವಾರರಿಗೆ ತೊಂದರೆಗಳು ಉಂಟಾಗ್ತಾ ಇದೆ. ರಸ್ತೆ ಹದಗೆಟ್ಟಿದ್ರು ಕೂಡ ಅಧಿಕಾರಿಗಳು, ಜನಪ್ರತಿನಿಧಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಈ ಕಡೆ ಗಮನವನ್ನ ಹರಿಸ್ತಾ ಇಲ್ಲ. ಬೇಲೂರು ಗ್ರಾಮದ ಬ್ರಿಡ್ಜ್ ಬಳಿಯ ರಸ್ತೆ ಕೂಡ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇದು ಮಾತ್ರ ಅಲ್ಲ, ಅಲ್ಲಿ ಕೆಲವು ರಸ್ತೆಗಳು ಕೂಡ ಹದಗೆಟ್ಟಿರುವಂತದ್ದು. ವಾಹನ ಸವಾರರು ಕೂಡ ಭಯದಲ್ಲಿ ವಾ- ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಸ್ಥಳೀಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕಾರಿಗಳು ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ? ಎಲ್ಲೆಡೆ ಹೆಚ್ಚಾಗಿ ಮಳೆ ಆಗ್ತಾ ಇದೆ. ಮಳೆ ಆದ ಕಾರಣ ಅಲ್ಲಿ ಏನು ಗ- ರಸ್ತೆಗಳಲ್ಲಿ ಗುಂಡಿಗಳು ಬಿದ್ದಿದೆ, ಆ ಗುಂಡಿಗಳ ತುಂಬಾ ನೀರೆಲ್ಲ ತುಂಬಿಕೊಂಡಿದ್ದು ಅಲ್ಲಿ ವಾಹನ ಸವಾರರು ಓಡಾಡ್ಲಿಕ್ಕೆ ಕಷ್ಟವಾಗ್ತಾ ಇದೆ ಅವರಿಗೆ. ಮುಖ್ಯ ರಸ್ತೆ ಬೇರೆ, ಅದು ಮುಖ್ಯ ರಸ್ತೆ ಮಾತ್ರ ಹೆಸರಿಗೆ ಮಾತ್ರ ಮುಖ್ಯ ರಸ್ತೆ ಆಗಿದೆ. ಆದ್ರೆ ಅಲ್ಲಿ ರಸ್ತೆ ಇದೆಯಾ ಇಲ್ವಾ ಅಂತ ಒಂದು ಪ್ರಶ್ನೆ ಕಾಡುತ್ತೆ. ಆ ರೀತಿಯಾಗಿ ಗುಂಡಿಗಳಲ್ಲೇ ತುಂಬಿ ತುಳುಕಾಡ್ತಾ ಇದೆ ಆ ರಸ್ತೆ. ರಸ್ತೆ ಹದಗೆಟ್ಟಿದ್ರು ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಈ ಕಡೆ.
ಗಮನವನ್ನ ಹರಿಸ್ತಾ ಇಲ್ಲ, ಸಂಪೂರ್ಣವಾಗಿ ಹಾಳಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಈ ರೀತಿಯಾಗಿ ರಸ್ತೆ ಉದ್ದಕ್ಕೂ ಕೂಡ ಗುಂಡಿಗಳು ಬಿದ್ದಿವೆ. ಮಳೆ ಆಗ್ತಾ ಇರುವ ಕಾರಣದಿಂದಾಗಿ ಗುಂಡಿ ಬಿದ್ದಿರುವಂತಹ ಜಾಗದಲ್ಲಿ ನೀರು ತುಂಬ್ತಾ ಇದೆ. ವಾಹನ ಸವಾರರು ಯಾವ ರೀತಿಯಾಗಿ ಓಡಾಡ್ತಾರೆ? ರಾತ್ರಿಯ ಸಂದರ್ಭದಲ್ಲಿ ಗುಂಡಿಗಳು ಕಾಣಿಸೋದಿಲ್ಲ. ಗುಂಡಿಗಳು ಕಾಣಿಸಿಲ್ಲ ಅನ್ನುವ ಸಂದರ್ಭದಲ್ಲಿ ಏಕಾಏಕಿ ಬಂದು ಗುಂಡಿಗೆ ಕಾರ್ ಅಥವಾ ಬೈಕ್ ಅನ್ನ ಬಿಟ್ಟಾಗ ಅಪಘಾತಗಳು, ಅನಾಹುತಗಳು ಸಂಭವಿಸುತ್ತೆ. ಇದು ಬರೀ ಒಂದು ಕಡೆ ಅಲ್ಲ, ರಸ್ತೆ ಉದ್ದಕ್ಕೂ ಇರುವಂತಹ ಸಮಸ್ಯೆ ಇದು. ಎಲ್ಲೆಡೆ ಗುಂಡಿಗಳಿದೆ. ಅದಕ್ಕೆ ನಾ ಹೇಳ್ತಾ ಇದ್ದೆ, ರಸ್ತೆಯಲ್ಲಿ ಗುಂಡಿ ಇದೆಯಾ ಇಲ್ಲ ಗುಂಡಿ ಒಳಗಡೆನೆ ರಸ್ತೆ ಆಗಿದ್ಯಾ ಅಂತ ಗೊತ್ತಾಗ್ತಾ ಇಲ್ಲ. ಅದು ನೋಡಿದ್ರೆ ಗೊತ್ತಾಗ್ತಾ ಇದೆ ಅಷ್ಟು ಗುಂಡಿಗಳು ಬಿದ್ದಿದೆ. ಯಾಕೆ ಅಧಿಕಾರಿಗಳು ಈ ಕಡೆ ಗಮನವನ್ನ ಹರಿಸ್ತಾ ಇಲ್ವಾ? ಅಧಿಕಾರಿಗಳು ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದೀರಾ? ಈ ರೀತಿಯಾಗಿ ಗುಂಡಿ ಬಿದ್ದಿದ್ರು ಯಾಕೆ ಜನಪ್ರತಿನಿಧಿಗಳು ಎಲ್ಲಿ ಹೋಗಿದ್ದೀರಾ ಹಾಗಾದ್ರೆ? ಬರೀ ಎಲೆಕ್ಷನ್ ಸಂದರ್ಭದಲ್ಲಿ ಮಾತ್ರ ಬರುತ್ತಾ ವೋಟ್ ಕೊಡಿ ಅಂತ ಕೇಳಕ್ಕೆ? ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ವಯಸ್ಸಾದವ್ರು ಓಡಾಡ್ತಾರೆ, ಮಕ್ಳು ಓಡಾಡ್ತಾರೆ, ಸ್ಕೂಲ್ ವ್ಯಾನ್ಗಳು ಓಡಾಡುತ್ತಂತೆ ಇಲ್ಲಿ. ಆದ್ರೆ ಈ ರೀತಿಯಾಗಿ ರಸ್ತೆ ಇತ್ತು ಅಂತ ಅಂದ್ರೆ, ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರ್ ಜವಾಬ್ದಾರಿ? ಸ್ವಲ್ಪ ಎಡವು ಎಡವಿದ್ರು ಕೂಡ ಅಲ್ಲಿ ಏನಾದ್ರೂ ಅನಾಹುತಗಳು, ಅಪಘಾತಗಳು ಸಂಭವಿಸುತ್ತೆ. ಬೇಲೂರು ಗ್ರಾಮದ ಬ್ರಿಡ್ಜ್ ಬಳಿಯ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿರುವಂತದ್ದು ಇದು. ಬೀದ್ ಬೀದರ್ ಜಿಲ್ಲೆಯ ಹುಲ್ಸೂರು ತಾಲೂಕಿನಲ್ಲಿರುವಂತಹ ಬಸವ ಕಲ್ಯಾಣಕ್ಕೆ ಬರುವಂತಹ ಜಾಗ ಇದು. ಮಳೆಯ ರಭಸಕ್ಕೆ ಗುಂಡಿಗಳು ಮಳೆಯ ನೀರಿನಿಂದ ತುಂಬಿದ್ದು ವಾಹನ ಸವಾರರು ಸ್ವಲ್ಪ ಎಡವಿದ್ರು ಕೂಡ ಅಪಾಯ ಕಟ್ಟಿಟ್ಟ ಬುತ್ತಿ. ಈ ರೀತಿಯಾಗಿದೆ ರಸ್ತೆ. ಇನ್ನು ಇದ್ರ ಜೊತೆಗೆ ಆ ಇನ್ನ ಪಕ್ಕದಲ್ಲಿರುವಂತಹ ಮೂರ್ನಾಲ್ಕು ರಸ್ತೆಗಳು ಕೂಡ ಈ ರೀತಿಯಾಗಿ ಇದೆ ಅಂತ ಕೂಡ ನಮ್ಗೆ ಮಾಹಿತಿ ಲಭ್ಯವಾಗಿದೆ. ಇಲ್ಲಿ ಯಾವುದೇ ರಸ್ತೆಗಳು ಸರಿ ಇಲ್ಲ, ಎಲ್ಲರ ಎಲ್ಲಾ ರಸ್ತೆಗಳ ಪರಿಸ್ಥಿತಿ ಕೂಡ ಇದೇ ರೀತಿ ಆಗಿರುವಂತದ್ದು. ಆ ಬೇಲೂರು ಗ್ರಾಮದ ಬ್ರಿಡ್ಜ್ ಬಳಿಯ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಬೆಟ್ಟ ಬಾಲಕುಂದ ಗ್ರಾಮದ ಬಸ್ ನಿಲ್ದಾಣದ ಸಮೀಪದಲ್ಲಿರುವಂತಹ ರಸ್ತೆಯು ಕೂಡ ಇದೇ ಪರಿಸ್ಥಿತಿಯಲ್ಲಿದೆ. ಯಾವುದೂ ಕೂಡ ಸರಿಯಾದ ಸೌಲಭ್ಯವನ್ನ ಹೊಂದಿಲ್ಲ. ಅಧಿಕಾರಿಗಳು, ಸಚಿವರು, ಶಾಸಕರು, ಸಂಸದರು ಯಾರು ಕೂಡ ಈ ಕಡೆ ಗಮನವನ್ನ ಹರಿಸ್ತಾ ಇಲ್ಲ ಅಂತ ಅಲ್ಲಿನ ಸ್ಥಳೀಯರು ಕೂಡ ಹೇಳುವಂತದ್ದು. ಆ ರೀತಿಯಾಗಿದೆ ರಸ್ತೆ ಉದ್ದಕ್ಕೂ ಏನು ಗ್ರಾಮಕ್ಕೆ ಸಂಪರ್ಕವನ್ನ ಕಲ್ಪಿಸುತ್ತೆ ಈ ರಸ್ತೆ, ಮುಖ್ಯ ರಸ್ತೆ ಇದು. ಆದ್ರೆ ಈ ಮುಖ್ಯ ರಸ್ತೆ ಹೇಳಕ್ ಮಾತ್ರ ಹೆಸರಿಗೆ ಮುಖ್ಯ ರಸ್ತೆ ಆಗಿದೆ, ಆದ್ರೆ ಅದು ಯಾವುದೇ ಕಾರಣಕ್ಕೂ ಮುಖ್ಯ ರಸ್ತೆನಾ ಅಂತ ಒಂದು ಪ್ರಶ್ನೆ ಆಗುತ್ತೆ. ಆ ರೀತಿಯಾಗಿ ಕಾಣಿಸ್ತಾ ಇದೆ. ಅಲ್ಲಿ ಓಡಾಡುವಂತಹ ವಾಹನ ಸವಾರರಿರ್ಬೋದು, ಪ್ರತಿಯೊಬ್ರು ಕೂಡ, ಈಗ ಜನಪ್ರತಿನಿಧಿಗಳಾದ್ರೂ ಅಧಿಕಾರಿಗಳಾದ್ರೂ ಅದೇ ರೋಡಲ್ಲಿ ಓಡಾಡ್ಬೇಕು.
ಓಡಾಡುವಂತಹ ಸಂದರ್ಭದಲ್ಲಿ ದಿನನಿತ್ಯ ನೋಡ ನೋಡುವಂತಹ ರೋಡ್ ಅದು. ಆದ್ರೂ ಕೂಡ ರಸ್ತೆಯನ್ನ ಯಾಕೆ ಸರಿಪಡಿಸ್ಲಿಕ್ಕೆ ಮುಂದಾಗ್ತಾ ಇಲ್ಲ? ಯಾಕಿಷ್ಟೊಂದು ಬೇಜವಾಬ್ದಾರಿತನ, ನಿರ್ಲಕ್ಷ್ಯತನವನ್ನ ತೋರಿಸ್ತಾ ಇದ್ದೀರಾ? ಒಂದತ್ವಾ ಎರಡು ಗುಂಡಿಗಳು ಬಿದ್ದಿದ್ರೇನೆ ರಸ್ತೆ ಸರಿಪಡಿಸ್ಬೇಕು, ಅದನ್ನ ಮುಚ್ಚಬೇಕು ಅಂತ ಕೆಲ್ಸಕ್ಕೆ ಮುಂದಾಗ್ಬೇಕು. ಆದ್ರೆ ಇಲ್ಲಿ ಇಷ್ಟೊಂದು ಗುಂಡಿಗಳಿದೆ, ಒಂದು ಕಡೆ ಗುಂಡಿಗಳಿದೆ, ಮತ್ತೊಂದು ಕಡೆ ಮಳೆ ಬರ್ತಾ ಇರುವಂತಹ ಕಾರಣ ಗುಂಡಿಗಳಲ್ಲಿ ನೀರ್ ತುಂಬಿಕೊಂಡಿದೆ. ರಾತ್ರಿಯ ಸಂದರ್ಭದಲ್ಲಿ ಬಂದಾಗ ಕಾಣಿಸಲ್ಲ. ಏನಾದ್ರೂ ಬಿದ್ರೆ, ಸ್ವಲ್ಪ ಎಡವಿದ್ರು ಕೂಡ ಬಿದ್ರೆ ಅಪಘಾತಗಳು ಸಂಭವಿಸುತ್ತೆ. ಎಷ್ಟು ತೊಂದರೆಗಳಾಗುತ್ತೆ ವಾಹನ ಸವಾರರಿಗೆ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರ್ ಜವಾಬ್ದಾರಿಯನ್ನ ತಗೊಳ್ತೀರಾ? ಅಧಿಕಾರಿಗಳು ತಗೋತೀರಾ? ಜನಪ್ರತಿನಿಧಿಗಳು ತಗೊಳ್ತೀರಾ? ಯಾರು ತಗೊಳ್ಳಲ್ಲ, ಆ ಕುಟುಂಬನೇ ತಗೋಬೇಕಾಗುತ್ತೆ. ಅದಕ್ಕೂ ಮುನ್ನ ಯಾವಾಗಲೂ ಅಧಿಕಾರಿಗಳು ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರ್ಬಾರ್ದು. ಅಧಿಕಾರಿಗಳು ಗಮನ ಕೊಟ್ಟು ಇಲ್ಲಿಗೆ ಬಂದು ಸಮಸ್ಯೆಯನ್ನ ಸರಿಪಡಿಸ್ಲಿಕ್ಕೆ ನೋಡ್ಬೇಕು. ಇನ್ನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ವೀರ್ ಶೆಟ್ಟಿ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ವೀರ್ ಶೆಟ್ಟಿ, ಅಲ್ಲಿ ಗ್ರಾ ಒಂದ್ ರೀತಿಯಾಗಿ ರೋಡ್ ಇದೆಯಾ, ರೋಡ್ ಮೇಲೆ ಗುಂಡಿಗಳಿದ್ಯಾ, ಗುಂಡಿಗಳ ಮೇಲೆ ರೋಡ್ ಇದೆಯಾ ಅಂತ ನಂಗಂತೂ ಗೊತ್ತಾಗ್ತಾ ಇಲ್ಲ. ವಿಡಿಯೋಗಳನ್ನ ನೋಡ್ತಾ ಇದ್ರೆ ಯಾವ ರೀತಿ ಆಗಿದೆ ನೀವು ಡೈರೆಕ್ಟ್ ಆಗಿ ಹೋಗಿ ನೋಡಿದಾಗ?
ರಚನಾ, ಏನಂದ್ರೆ ಇದು ಬೀದರ್ ಜಿಲ್ಲೆಯ ಬ ಹುಲಸೂರು ತಾಲೂಕಿನಿಂದ ಬಸವ ಕಲ್ಯಾಣ ತಾಲೂಕಿಗೆ ಹೋಗುವ ಮುಖ್ಯ ರಸ್ತೆ ಇದು. ದಿನಾಲು ಏನಂದ್ರೆ ಸಾವಿರಾರು ವಾಹನಗಳು ಓಡಾಡ್ತವೆ, ದ್ವಿಚಕ್ರ ವಾಹನ ಮತ್ತು ಕಾರು, ಬಸ್ಗಳು, ಮತ್ತೆ ಇಲ್ಲಿ ಪ್ರೈವೇಟ್ ಬಸ್ಗಳು ಓಡಾಡ್ತವೆ. ಮಕ್ಕಳಿಗೆ ಶಾಲೆಗಳಿಗೆ ಕರ್ಕೊಂಡು ಹೋಗಲು ಪ್ರೈವೇಟ್ ಬಸ್ಗಳು ಮತ್ತೆ ಸರ್ಕಾರಿ ಬಸ್ಗಳು ಶಾಲಾ ಕಾಲೇಜು ಮಕ್ಕಳಿಗೆ ಕರ್ಕೊಂಡು ಹೋಗ್ತವೆ. ಮತ್ತೆ ದ್ವಿಚಕ್ರ ವಾಹನಗಳು ಈಗಾಗಲೇ ಅಪಘಾತಗಳ ಪ್ರಕರಣಗಳು ಜಾಸ್ತಿನೇ ಆಗ್ತವೆ ದಿನೇ ದಿನೇ. ಇಂತಹ ರಸ್ತೆಗಳಿಂದ ಏನಂದ್ರೆ ಈಗ ಮಳೆಗಾಲದಲ್ಲಿ ಗುಂಡಿಗಳನ್ನ ತುಂಬಿಕೊಂಡಿವೆ ನೀರಿನಿಂದ ಸಂಪೂರ್ಣವಾಗಿ. ಪ್ರತಿ ಮಳೆಗಾಲದಲ್ಲಿ ಇದೇ ಇದೇ ಒಂದು ನಡೆ ಇದೆ, ಎಲ್ಲಾ ಅಧಿಕಾರಿಗಳ ನಡೆ ಇದೆ. ಯಾರೊಬ್ರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಿಲ್ಲ. ಇದನ್ನ ಸರಿಪಡಿಸ್ಬೇಕು ಅಂತ ಲೋಕೋಪಯೋಗಿ ಇಲಾಖೆ ಆಗ್ಲಿ ಅಥವಾ ಮತ್ತೆ ಇನ್ನೊಂದು ಇಲಾಖೆ ಆಗ್ಲಿ ಅಥವಾ ಶಾಸಕರಾಗ್ಲಿ ಇದ್ರ ಬಗ್ಗೆ ಎಲ್ಲ. ಇಲ್ಲಿ ಈ ರಸ್ತೆ ಏನಂದ್ರೆ ಶಾಸಕರು ಓಡಾಡ್ತಾರೆ, ಸಂಸದರು ಓಡಾಡ್ತಾರೆ, ಸಚಿವರು ಓಡಾಡ್ತಾರೆ. ತಿಂಗಳಿಗೆ ಒಂದ್ಸಲ ಆದ್ರೂ ಮೂವರು ಬಂದ್ ಮೂವರು ಬಂದೇ ಬರ್ತಾರೆ. ಬಟ್ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಯಾವುದೇ ಅಧಿಕಾರಿಗೆ ಇದುವರೆಗೂ ನೀವು ಈ ರಸ್ತೆಯನ್ನ ಸುಧಾರಿಸಿ ಜನರಿಗೆ ಅನುಕೂಲ ಮಾಡಿಕೊಡಿ ಅಂತ ಯಾರೋ ಒಬ್ರು ತಾಕೀತು ಮಾಡಿಲ್ಲ ಅಧಿಕಾರಿಗಳಿಗೆ. ಅಧಿಕಾರಿಗಳು ಸಹಿತ ನಿದ್ರಾವಸ್ಥೆಗೆ ಜಾರಿದ್ದಾರೆ ಅಂತ ಹೇಳಲಾಗ್ತಾ ಇದೆ ರಚನಾ ಅವರೇ.
ಇನ್ನು ವೀರ್ ಶೆಟ್ಟಿ, ಈಗ ಅಲ್ಲಿನ ಸ್ಥಳೀಯರು ಯಾರಿದ್ದಾರೆ ಅವ್ರುಗಳು ಮೇಲಧಿಕಾರಿಗಳ ಗಮನಕ್ಕೆ ತರ್ಬೇಕು ಅಲ್ವಾ, ಈ ರೀತಿಯಾದ ಸಮಸ್ಯೆ ಇದೆ ಅಂತ? ಯಾಕೆ ಯಾವಾಗ್ಲೂ ಏನಾದ್ರೂ ಅನಾಹುತ ಆದ್ಮೇಲೆನೆ ಎಚ್ಚೆತ್ಕೊಳ್ಳೋದಾ, ಅಲ್ಲಿವರೆಗೂ ಯಾರು ಎಚ್ಚೆತ್ಕೊಳ್ತಾ ಇಲ್ವಾ ಅಂತ?
ಜನರು ಸಹ ಒಂದೆರಡು ಸಲ ಹೇಳ್ತಾರೆ, ಆಮೇಲೆ ಸುಮ್ಮನೆ ಇರ್ತಾರೆ, ಆಮೇಲೆ ಮತ್ತೊಂದೆರಡು ಸಲ ಹೇಳ್ತಾರೆ. ಯಾವಾಗ್ಲಾದ್ರೂ ಅಪಘಾತ ಆದಾಗ ಮಾತ್ರ ಜನರು ಸಹಿತ ಧ್ವನಿ ಎತ್ತೋರಾಗಿದ್ದಾರೆ. ಇಲ್ಲ ಅಂದ್ರೆ ಯಾರು ಧ್ವನಿ ಎತ್ತೋ ರೀತಿ ಇಲ್ಲ. ಆಮೇಲೆ ಇದು ಮಳೆಗಾಲ ಬಂದಾಗ ಮಾತ್ರ ಈ ರಸ್ತೆ ಗುಂಡಿಗಳು ತುಂಬಿಕೊಂಡು ವಾಹನ ಸವಾರರಿಗೆ ಪರದಾಟ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬೇರೆ ಟೈಮಲ್ಲಿ ಇವರು ಅಧಿಕಾರಿಗಳು ರಸ್ತೆಗಳನ್ನ ಸರಿಪಡಿಸಬೇಕು, ಮಳೆಗಾಲದಿಂದ ಇದ್ದಂತೆ ಅಧಿಕಾರಿಗಳು ಅಲರ್ಟ್ ಆಗಿ ಅದನ್ನ ರಸ್ತೆ ಸರಿಪಡಿಸಿದ್ರೆ ವಾಹನ ಸವಾರರಿಗೆ ಮತ್ತೆ ಯಾವುದೇ ತೊಂದರೆ ಆಗೋದಿಲ್ಲ. ಬಟ್ ಅಧಿಕಾರಿಗಳಾಗ್ಲಿ ಅಥವಾ ರಾಜಕೀಯ ನಾಯಕರಾಗ್ಲಿ ಅಥವಾ ಯಾವುದೇ ಹೋರಾಟಗಾರರಾಗ್ಲಿ ಇದರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಯಾರಾದ್ರೂ ಅಪಘಾತ ಆದಾಗ ಮಾತ್ರ ರಸ್ತೆ ಸರಿ ಇಲ್ಲ, ಅದಕ್ಕೆ ಹೋಗ ಅಪಘಾತ ಆಯ್ತು, ಹೀಗಾಯ್ತು, ಹಾಗಾಯ್ತು ಮಾತಾಡ್ತಾರೆ ವಿನಃ ಯಾರೊಬ್ರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಮನವಿ ಪತ್ರ ಕೊಡೋದಾಗ್ಲಿ ಅಥವಾ ಇನ್ನೊಂದು ಕೆಲಸ ಮಾಡೋದಾಗ್ಲಿ ಮಾಡ್ತಾ ಇಲ್ಲ. ಇಲ್ಲಿ ಏನಂದ್ರೆ ಇದು ಬೆಟ್ಬಾಲ್ಕುಂದ ಮತ್ತೆ ಬೇಲೂರು ಗ್ರಾಮದ ಮುಖ್ಯ ರಸ್ತೆಗಳಾಗಿವೆ. ಬೇಲೂರು ಗ್ರಾಮದಲ್ಲಿ ಬ್ರಿಡ್ಜ್ ಬಳಿ ಸಂಪೂರ್ಣವಾಗಿ ರಸ್ತೆ ಹದಗೆಟ್ಟಿದ್ರು. ಸುಮಾರು ವರ್ಷಗಳಿಂದ ಅಧಿಕಾರಿಗಳು ಕಂಡ್ರು ಕಾಣದಂತೆ ಕುಳಿತಾ ಇದ್ದಾರೆ. ಆಮೇಲೆ ಬೆಟ್ಬಾಲ್ಕುಂದ ಗ್ರಾಮದಲ್ಲಿ ಮುಖ್ಯ ರಸ್ತೆ, ಗ್ರಾಮಕ್ಕೆ ಎಂಟ್ರಿ ಕೊಡುವ ಮುಖ್ಯ ರಸ್ತೆಯಲ್ಲೇ ರಸ್ತೆ ಹದಗೆಟ್ಟಿದೆ. ಅಲ್ಲಿ ಏನಂದ್ರೆ ಸುಮಾರು ಕಲ್ಲು ರಸ್ತೆಯಲ್ಲಿ ಗುಂಡೆ ಗುಂಡೆಯಲ್ಲಿ ರಸ್ತೆ ಅನ್ನೋ ಹಾಗೆ ಸ್ವಿಮ್ಮಿಂಗ್ ಪೂಲ್ ರೀತಿ ಏನಂದ್ರೆ ರಸ್ತೆ ತಯಾರಾಗಿದೆ ಅಲ್ಲಿ. ಆಮೇಲೆ ಮಹಾದೇವ ಮಂದಿರದಿಂದ ಅಲ್ಲೇನು ಭವಾನಿ ಮಂದಿರ ಇದೆ, ಅಲ್ಲಿಯೂ ಸಂಪೂರ್ಣ ರಸ್ತೆ ಹದಗೆಟ್ಟಿದೆ. ಇದನ್ನ ಸಂ ಹಲವು ಬಾರಿ ಆ ಸುದ್ದಿಗಳನ್ನ ಮಾಡಿದರೆ ಸುದ್ದಿ ಪತ್ರಿಕೆಯಲ್ಲಿ ಬಂದಿದೆ. ಆದರೆ ಯಾರೊಬ್ಬ ಅಧಿಕಾರಿಗಳು ಇದರ ಬಗ್ಗೆ ತಲೆ ಕೆಡಿಸ್ಕೊಂಡು ಇದನ್ನ ಸರಿಪಡಿಸೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಇಲ್ಲಿನ ಶಾಸಕರಾದ್ರೂ ಅಷ್ಟೇ ಅಥವಾ ಸಚಿವರಾದ್ರೂ ಅಷ್ಟೇ ಇಲ್ಲಿನ ನೋಡ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಬಟ್ ಯಾರೊಬ್ರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಅಪಘಾತ ಆದಾಗ ಪರಿಹಾರ ಕೊಡಿಸ್ತೀವಿ ಅಂತ ಹೇಳ್ತಾರೆ ಅಷ್ಟೇ. ಅದರ ಪರಿಹಾರ ಕೊಡಿಸಿದ್ರೆ ಹೋಗಿರೋ ಜೀವ ಬರೋದಿಲ್ಲ. ಅಪಘಾತ ಆದ್ರೆ ಏನ್ ಮಾಡ್ಬೇಕು, ಯಾರು ಅದಕ್ಕೆ ಹೊಣೆ ಅಂತ ಇಲ್ಲಿನ ಯಕ್ಷ ಪ್ರಶ್ನೆ ಆಗಿದೆ ರಚನಾ ಅವರೇ.
ಈಗ ವೀರ್ ಶೆಟ್ಟಿ, ನೀವೇ ಹೇಳ್ತಾ ಇದ್ದೀರಾ ಗ್ರಾಮ ಮುಖ್ಯ ರಸ್ತೆ ಅದು ಒಂದು ಕಡೆ ಎಲ್ಲಾ ಸಚಿವರು ಎಲ್ಲಾ ಶಾಸಕರೇನಿದ್ದಾರೆ ಜನಪ್ರತಿನಿಧಿಗಳು ಓಡಾಡುವಂತಹ ರಸ್ತೆ. ಗ್ರಾಮಸ್ಥರು ಅದು ಸ್ಥಳೀಯರು ಒಂದ್ ಸಾರಿ ಮನವಿ ಕೊಡ್ತಾರೆ, ಎರಡ್ ಸಾರಿ ಮನವಿ ಕೊಡ್ತಾರೆ. ಆದ್ರೆ ಅಧಿಕಾರಿಗಳ ಕಣ್ಣಿಗೆ ಕಾಣಿಸುವಂತಹ ರಸ್ತೆ ಅದು. ಯಾಕೆ ಅವರು ಮುಂದಾಗ್ತಾ ಇಲ್ಲ, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯತನವನ್ನ ತೋರ್ತಾ ಇದ್ದಾರೆ ಅಂತ?
ಹೇಳ್ತಿರೋದು ನಿರ್ಲಕ್ಷ್ಯ ಸಂಪೂರ್ಣ ತೋರಿದ್ದಾರೆ. ಕೇಳೋರು ಯಾರಿಲ್ಲ, ಹೇಳೋರು ಯಾರಿಲ್ಲ. ಅವ್ರು ಆಡಿದ್ದೇ ಆಟ. ನಿದ್ರಾವಸ್ಥೆಗೆ ಜಾರಿದೆ. ಲೋಕೋಪಯೋಗಿ ಇಲಾಖೆ ಮತ್ತೆ ರಸ್ತೆಗೆ ಸಂಬಂಧಪಟ್ಟ ಯಾವುದೇ ಇಲಾಖೆ ಇರುತ್ತೆ ಸಂಪೂರ್ಣವಾಗಿ ಬೇಜವಾಬ್ದಾರಿತನ ವಹಿಸ್ತಾ ಇದೆ. ಎಲ್ಲ ಎಲ್ಲಾ ಸಮಯದಲ್ಲಿ ಎಲ್ಲರೂ ಧ್ವನಿ ಎತ್ತಬೇಕಂತಿಲ್ಲ ಅಥವಾ ಮನವಿ ಪತ್ರ ಕೊಡ್ಬೇಕಂತಿಲ್ಲ. ಅವರವರ ಕರ್ತವ್ಯ ಅವ್ರು ಸರಿಯಾಗಿ ಮಾಡಿದ್ರೆ ಯಾವುದೇ ರೀತಿಯ ಅಪಾಯ ಬರೋದಿಲ್ಲ. ಮುಂದಿನ ದಿನಗಳಲ್ಲಿ ಅವರಿಗೂ ಸಹ ಯಾವುದೇ ತೊಂದರೆ ಆಗೋದಿಲ್ಲ. ರಸ್ತೆ ಸುಧಾರಿಸಿದ್ರೆ ಅವರಿಗೂ ಕ್ಲಿಯರ್ ಆಗಿ ಆಗಿರುತ್ತೆ, ಜನ ಸುಗಮವಾಗಿ ಓಡಾಡ್ತಿದ್ದಾರೆ, ಯಾವುದೇ ತೊಂದರೆ ಇಲ್ಲ ಅಂತ. ಇವಾಗ ಅಪಘಾತ ಆದ್ರೆ ಯಾವ ಇಲಾಖೆಗೆ ನಾವು ಹೊಣೆ ಮಾಡ್ಬೇಕು, ಯಾವ ರಾಜಕಾರಣಿ ಕೇಳ್ಬೇಕು, ಯಾವ ಎಂ ಎಲ್ ಎ ಅವ್ರಿಗೆ ಕೇಳ್ಬೇಕು ಅನ್ನೋದೇ ಇಲ್ಲಿನ ಜನರ ಏಕ್ಷ ಪ್ರಶ್ನೆ ಆಗಿದೆ. ಆದ್ರೆ ಜನರು ಮಾತ್ರ ಇಲ್ಲಿ ಆಕ್ಟಿವ್ ಆಗಿ ಇದು ಮಾಡ್ತಾ ಇಲ್ಲ, ನಾವು ಧ್ವನಿ ಎತ್ತಬೇಕಲ್ಲ ಅಂತ ನಿಂತ್ಕೊಳ್ತಾ ಇಲ್ಲ ಅಷ್ಟೇ. ಯಾರಿಗಾದ್ರೂ ಸಮಸ್ಯೆ ಆದಾಗ ಮಾತ್ರ ಇಲ್ಲಿ ರಸ್ತೆ ಸರಿಗಿಲ್ಲ ಆಗಿದೆ ಅಂತ ಹೇಳ್ತಾರೆ, ಮತ್ತೆ ಮನೆ ಹೋಗ್ತಾರೆ. ಬಟ್ ಅಧಿಕಾರಿಗಳು ಏನಿದ್ದಾರೆ, ಅವ್ರಿಗೆ ಏನ್ ಜವಾಬ್ದಾರಿ ಕೊಟ್ಟಿದೆ, ಇಲ್ಲಿನ ಶಾಸಕರು ಏನಿದ್ದಾರೆ, ಅಧಿಕಾರಿಗಳು ಏನಿದ್ದಾರೆ, ಅವರು ಸಂಪೂರ್ಣವಾಗಿ ಜವಾಬ್ದಾರಿ ತಗೊಂಡು ಇದನ್ನ ಕೆಲಸ ಮಾಡ್ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಕಾ ಕಾದ್ ನೋಡ್ಬೇಕಾಗಿದೆ. ಕೆಲಸ ಮಾಡಿಸ್ತಾರ ಇಲ್ಲಿನ ಶಾಸಕರು ಶರಣು ಸಲಗರ್ ಅವರು ಇಲ್ಲಿನ ಕೆಲಸ ಮಾಡಿಸ್ತಾರ. ಮತ್ತೆ ಸಚಿವರು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಈಶ್ವರ್ ಖಂಡ್ರೆ ಅವರಿದ್ದಾರೆ, ನೂತನ ಸಂಸದ ಸಾಗರ್ ಖಂಡ್ರೆ ಅವರು ಇದ್ದಾರೆ. ಇದರ ಬಗ್ಗೆ ಗಮನ ಹರಿಸಿ ರಸ್ತೆ ಸುಧಾರಿಸೋ ಕೆಲಸ ಮಾಡಿಸ್ತಾರ ಅಂತ ಕಾದ್ ನೋಡ್ಬೇಕಾಗಿದೆ ರಚನಾ ಅವರೇ.
ಓಕೆ, ಧನ್ಯವಾದ ವೀರ್ ಶೆಟ್ಟಿ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಏನು ಈ ಮುಖ್ಯ ರಸ್ತೆ ಇದೆ, ಆ ಮುಖ್ಯ ರಸ್ತೆಯಲ್ಲಿ ಯಾವ ರೀತಿಯಾಗಿ ಅವ್ಯವಸ್ಥೆ ಎದ್ದು ಕಾಣಿಸ್ತಾ ಇದೆ, ಅಲ್ಲಿನ ಪರಿಸ್ಥಿತಿ ಹೇಗಿದೆ, ವಾಹನ ಸವಾರರು ಯಾವ ರೀತಿಯಾಗಿ ಓಡಾಡಬೇಕು, ಎಲ್ಲವೂ ಕೂಡ ಒಂದು ರೀತಿಯಾಗಿ ಪ್ರಶ್ನೆ ಆಗಿದೆ. ನೋಡೋಣ ಮುಂದಿನ ದಿನಗಳಲ್ಲಾದ್ರೂ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇತ್ತ ಗಮನವನ್ನ ಹರಿಸಿ ರಸ್ತೆಯನ್ನ ಸರಿಪಡಿಸುವಂತಹ ಕೆಲಸಕ್ಕೆ ಮುಂದಾಗ್ತಾರಾ ಅಂತ.